ಹಾರ್ದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಆತ್ಮೀಯ ತಮಗೆಲ್ಲ ಗೊತ್ತಿದೆ ಇವತ್ತೇನು ಭಾಷಾವಾರು ಪ್ರಾಂತ ರಚನೆ ಆದ ಮೇಲೆ ಮೈಸೂರು ರಾಜ ಇದನ್ನು ಮತ್ತೆ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ದಿವಂಗತ ದೇವರಾಜ ಅರಸರು ಅವರು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡ್ತಾರೆ ಅವತ್ತು ವಿಶೇಷವಾಗಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಸೇರಿಸಬೇಕು ಅಂತ ಅನೇಕ ಜನ ಮಾನ್ಯರು ಹೋರಾಟ ಮಾಡಿದ್ದಾರೆ ಹಾಗೆ ಇವತ್ತು ಹರಿದು ಹಂಚು ಹೋಗಿದ್ದಂತಹ ಈ ಒಂದು ಕರ್ನಾಟಕ ಕನ್ನಡ ನಾಡಿನ ವಿವಿಧ ಭಾಗಗಳು ಕೆಲವೊಂದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿತ್ತು ಕೊಡಗು ಬೇರೆ ಕಡೆ ಇತ್ತು ನಾವು ಕಲ್ಯಾಣ ಕರ್ನಾಟಕದವರು ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಗದಲ್ಲಿದ್ದೀವಿ ಹೀಗಾಗಿ ಇವತ್ತೇನು ವಿಜಯನಗರ ಅರಸರ ಕಾಲದಲ್ಲಿ ಯಾವ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಸಂಸ್ಥಾನವಿತ್ತು ಪ್ರತ್ಯೇಕವಾಗಿ ಅದಾದ್ಮೇಲೆ ಎಲ್ಲ ಕನ್ನಡಿಗರನ್ನು ಒಂದು ಕಡೆ ಸೇರಿಸುವಂಥದ್ದಕ್ಕೆ ಮುನ್ನೂರ ತೊಂಬತ್ತೊಂದು ವರ್ಷಗಳ ನಂತರ ನಮ್ಮ ಭಾಗದ ಅನೇಕ ಜನರ ಎಲ್ಲ ಹೋರಾಟದಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಏಕೀಕರಣವಾಗಿ ಒಂದು ಕಡೆ ಸೇರಿದ್ದೇವೆ ಹತ್ತೊಂಬತ್ತೇ ಜಿಲ್ಲೆಗಳಿದ್ದು ಈಗ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ ಬೀದರಿಂದ ಚಾಮರಾಜನಗರವರೆಗೆ ಇವತ್ತಿನ ದಿವಸ ನಾವೆಲ್ಲ ಕರ್ನಾಟಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ ಹೋರಾಟ ಮಾಡಿದಂತ ಈ ಚಳವಳಿ ಮಾಡಿದಂತ ಹಲವರೇನು ಶ್ರಮಿಸಿದ್ದಾರೆ ಅವರೆಲ್ಲರಿಗೆ ನೆನಪಿಸಿಕೊಳ್ಳುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಈ ಸುಸಂದರ್ಭದಲ್ಲಿ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ ಕನ್ನಡಕ್ಕಾಗಿ ಇದರ ಅಸ್ಮಿತೆಗಾಗಿ ಹೋರಾಟ ಮಾಡಿದಂಥವರು ನಾರಾಯಣರಾಯರು ಗುದ್ದಪ್ಪ ಅವರು ಸಿದ್ದಪ್ಪ ಕಂಬಳಿ ಅವರು ಗಂಗಾಧರಾವ್ ದೇಶಪಾಂಡೆ ಅವರು ಆರ್ ಆರ್ ದಿವಾಕರ್ ಅವರು ಶ್ರೀನಿವಾಸ್ ಕೌಜಲ್ಗಿ ಅವರು ಎಂಗಲ್ ಹನುಮಂತಯ್ಯ ಅವರು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಎಸ್ ನಿಜಲಿಂಗಪ್ಪ ಅವರು ನಮ್ಮ ಬೀದರ್ ಜಿಲ್ಲೆಯ ಡಾಕ್ಟರ್ ಜಯದೇವಿ ತಾಯಿ ಅವರು ವಿಶೇಷವಾಗಿ ನಮ್ಮ ಜಿಲ್ಲೆ ಅಂತೇಳಿದರೆ ನಮ್ಮೆಲ್ಲರ ಗುರುಗಳಾದಂತಹ ಚನ್ನಬಸವ ಚನ್ನಬಸವಡದೇವರು ಇವತ್ತು ಹೊರಗಡೆ ಉರ್ದು ನಾಮಫಲಕ ಹಾಕಿ ಈ ಕನ್ನಡ ಉಳಿಸಬೇಕು ಅಂತ ಹೇಳಿ ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿ ಕನ್ನಡವನ್ನು ಉಳಿಸಿದಂತಹ ಕೀರ್ತಿ ಅವರಿಗೆ ಸಲ್ತದೆ ಅವರ ಜೊತೆಯಲ್ಲಿ ಪ್ರಭುರಾವ್ ಕಂಬಳಿವಾಲಾ ಅವರು ಆರ್ ವಿ ಪೀಣಪ್ಪರವರು ಇವತ್ತು ನಮ್ಮ ತಂದೆಯವರಾದ ಜ ಭೀಮಣ್ಣ ಅವರು ಈಗ ಅಸಂಖ್ಯಾತ ಕನ್ನಡ ಅಭಿಮಾನಿಗಳು ತಮ್ಮ ತಮ್ಮ ಪ್ರದೇಶವನ್ನು ಈ ಭಾಗ ಕನ್ನಡದಲ್ಲೇ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಹೇಳಿ ಮಹಾಜನ್ ಸಮಿತಿ ಎದುರುಗಡೆ ಲಕ್ಷಾಂತರ ಸಹಿಗಳನ್ನು ಮಾಡಿ ಇದೇ ಕಮಲ್ ನಗರ್ನಲ್ಲಿ ರೈಲ್ ರೋಕೋ ಮಾಡಿ ಆಂದೋಲನ ಮಾಡಿ ಡೆಲ್ಲಿವರೆಗೆ ಇವರ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಉಳಿಸಲಿಕ್ಕೆ ಅವರೇನು ಶ್ರಮ ಮಾಡಿದ್ದಾರೆ ಹೋರಾಟ ಮಾಡಿದ್ದಾರೆ ಅವರು ಅವರಿಗೆಲ್ಲರಿಗೆ ಸ್ಮರಿಸುವಂಥದ್ದು ಮತ್ತು ಅವರ ಕಾರಣದಿಂದಲೇ ಇವತ್ತು ನಾವೆಲ್ಲ ನಮ್ಮ ಭಾಷೆ ಈ ನಾಡನ್ನು ಇವತ್ತು ನಾವು ಇದರ ಅಸ್ಮಿತೆಯನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಆ ಕಾರಣಕ್ಕಾಗಿ ನಾನು ಅವರೆಲ್ಲರಿಗೆ ಈ ವೇದಿಕೆ ಮುಖಾಂತರ ಸಮಸ್ತ ಈ ಭಾಗದ ಜನರ ಮುಖಾಂತರ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ ಆತ್ಮೀಯ ಬಂಧುಗಳೇ ಈ ಭಾಷೆ ಅಂತೇಳಿದ್ರೆ ಇವತ್ತು ಮನುಷ್ಯ ಭಾಷೆನೇ ಇಲ್ಲದಿದ್ದರೆ ಪಶುವಾಗಿ ಆಗ್ತಾ ಇದ್ದ ಇವತ್ತು ನೋಡಿ ಈ ಜಗತ್ತು ಸೃಷ್ಟಿ ಮಾಡಿದಂಥದ್ದು ಎಷ್ಟು ಅದ್ಭುತ ಇದೇನೋ ಅಷ್ಟೇ ಮಾನವನು ಭಾಷೆಗಳನ್ನು ಸೃಷ್ಟಿ ಮಾಡಿದಂಥದ್ದು ಅತ್ಯದ್ಭುತ ಮಾನವನು ತನ್ನೆಲ್ಲ ಆಸೆಗಳನ್ನು ವಿಚಾರಗಳನ್ನು ಎಲ್ಲವನ್ನೂ ಅವನು ಪೂರೈಸುವಂಥದ್ದು ಈ ಭಾಷೆಗಳ ಮುಖಾಂತರಲ್ಲೇ ಮಾತ್ರ ಹೀಗಾಗಿ ನಮ್ಮ ದೇಶದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ ಆರು ಸಾವಿರಗಿಂತಲೇ ಜಾಸ್ತಿ ಭಾಷೆಗಳಿದ್ದಾವೆ ಅಂತ ಹೇಳ್ತಾರೆ ನಮ್ಮ ರಾಜ್ಯದಲ್ಲಿ ಇವತ್ತು ಸುಮಾರು ಇವತ್ತು ಭಾಷೆಗಳಿದ್ದಾವೆ ಹೀಗಾಗಿ ಅದರಲ್ಲಿ ವಿಶೇಷವಾಗಿ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಇತಿಹಾಸ ಇದೆ ಎರಡು ಸಾವಿರ ವರ್ಷಗಳ ಇತಿಹಾಸ ಶ್ರೇಷ್ಠವಾದಂತಹ ಒಂದು ಇತಿಹಾಸ ಇವತ್ತು ನೋಡಿ ಕನ್ನಡದ ಭಾಷೆ ಒಂದು ಇದರ ಪ್ರಾಮುಖ್ಯತೆ ಏನಪ್ಪ ಇದರ ಒಂದು ಅತ್ಯಂತ ಮಹತ್ವಪೂರ್ಣದ ಅಂತ ಹೇಳಿದ್ರೆ ಏನು ಮಾತನಾಡುವಂತೆ ನಾವು ಬರೀತೀವಿ ಬಯದಿರುವುದನ್ನು ಹಾಗೆ ಓದುತ್ತೇವೆ ಓದಿದ್ದನ್ನೇ ಬರೆಯಬಲ್ಲ ಏಕೈಕ ಶಾಸ್ತ್ರೀಯ ಭಾಷೆ ಯಾವುದಾದರೂ ಇದ್ರೆ ಅದು ಕನ್ನಡ ಭಾಷೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳಬಹುದಾಗಿದೆ ಅದಕ್ಕೆ ಆತ್ಮೀಯ ಬಂಧುಗಳೇ ಇವತ್ತು ನಾವು ನೋಡಿ ಈ ದೇಶದಲ್ಲಿ ಅತಿ ಹೆಚ್ಚಿನ ಹಿಂದಿನಂತ ಎಲ್ಲಕ್ಕಿಂತ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ ಭಾಷೆ ಅಂತ ಬಹಳ ನಾವು ಹೆಮ್ಮೆಯಿಂದ ಹೇಳಬಹುದು ಇವತ್ತು ಯಾವ ರೀತಿಯಲ್ಲಿ ಇಡೀ ನಮ್ಮ ಜಗತ್ತಿನ ಸಾಹಿತ್ಯ ಲೋಕಕ್ಕೆ ವಿಶಿಷ್ಟವಾದಂತಹ ಅದ್ಭುತವಾದಂತಹ ಒಂದು ಸಾಹಿತ್ಯವನ್ನು ಕೊಟ್ಟಂತ ಕೀರ್ತಿ ಕನ್ನಡಕ್ಕೆ ಸಲ್ತದೆ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟು ಸರ್ವರಿಗೆ ಸಮಬಾಳು ಸಮಪಾಲು ಅಂತ ಹೇಳಿ ಸಾಮಾನ್ಯ ಜನರು ಸಹಿತ ಆಡು ಭಾಷೆ ಮುಖಾಂತರ ವಚನ ಸಾಹಿತ್ಯ ಏನು ಹನ್ನೆರಡನೇ ಶತಮಾನದಲ್ಲಿ ಬಸವರು ನಮಗೆ ಕೊಟ್ಟಿದ್ದಾರೆ ಅದು ಅತ್ಯಂತ ಅಮೋಘವಾದಂತಹ ಒಂದು ಕಡೆಗೆ ಅಂತ ಹೇಳ್ಬೋದು ಅದೇ ರೀತಿಯಲ್ಲಿ ದಾಸ ಸಾಹಿತ್ಯ ಇವೆರಡೂ ಕನ್ನಡ ಸಾಹಿತ್ಯದ ಎರಡು ಕಣ್ಣುಗಳಿದ್ದ ಹಾಗೆ ಹೀಗಾಗಿ ಅದನ್ನು ಇವತ್ತು ನಾವು ಅತ್ಯಂತ ಇವತ್ತೇನು ಶ್ರೀಮಂತವಾದಂತಹ ಒಂದು ಭಾಷೆ ಹೇಳಿ ನಾವು ಹೆಮ್ಮೆ ಪಡಬಹುದಾಗಿದೆ ಇದಕ್ಕೆ ಆತ್ಮೀಯ ಬಂಧುಗಳೇ ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಸಂಪದ್ಭರಿತವಾದಂತಹ ಒಂದು ನಾಡು ಗಂಧದ ಬೀಡು ಅಂತ ಹೇಳ್ತೀವಿ ಇಲ್ಲಿ ಇವತ್ತು ನಮ್ಮ ಕೋಲಾರದಲ್ಲಿ ಯಾವ ರೀತಿ ಬಂಗಾರದ ಗಣಿಗಳಿದೆ ಅದಿರುಗಳಿದೆ ಇಲ್ಲಿರುವಂತಹ ನಾವೆಲ್ಲಾ ರೀತಿಯಲ್ಲಿ ಗೋದಾವರಿಯಿಂದ ಕಾವೇರಿವರೆಗೆ ಕಾವೇರಿ ಭದ್ರಾ ತುಂಗಾ ಇಲ್ಲೇನು ಅನೇಕ ಜಲಾಶಯಗಳು ಕೃಷ್ಣ ಹೀಗಾಗಿ ಹಾದು ಹೋಗುವಂತ ಈ ಒಂದು ರಾಜ್ಯ ಇವತ್ತು ಪಶ್ಚಿಮ ಘಟ್ಟ ಸುಮಾರು ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ಅಂತೇಳಿದೆ ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿ ಪಶ್ಚಿಮ ಘಟ್ಟದಲ್ಲಿ ಇದ್ದಂಥದ್ದು ಇದೊಂದು ಅತ್ಯದ್ಭುತ ಅಂತ ಹೇಳ್ಬೋದು ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಏಳನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ ಜೈವ ಜೀವ ವೈವಿಧ್ಯಮಯವಾದಂತಹ ಒಂದು ತಾಣ ಇಲ್ಲಿರುವಂತಹ ಏನು ಪಕ್ಷಿಗಳ ಪ್ರಭೇದಗಳು ಪ್ರಾಣಿಗಳ ಪ್ರಭೇದಗಳು ಸಸಿಗಳ ಪ್ರಭೇದಗಳು ಕೀಟಗಳ ಪ್ರಭೇದಗಳು ಇಲ್ಲಿ ವಿಶೇಷವಾಗಿ ಜಗತ್ತಿನಲ್ಲಿ ಎಲ್ಲಿ ಇರೋದ ರೀತಿಯಲ್ಲಿ ಶೋಲಾ ಫಾರೆಸ್ಟ್ ಅಂತ ಹೇಳಿದ್ರೆ ಅದು ನೀರನ್ನು ಹಿಡಿದಿಟ್ಟುಕೊಂಡು ಅದು ಸ್ಲೋ ಆಗಿ ನೀರು ಬಿಟ್ಟು ಇವೆಲ್ಲ ನದಿಗಳಿದ್ದಾವೆ ಈ ನದಿಗಳಿಗೆ ಮೂಲ ಅಂತ ಹೇಳ್ಬೋದು ಕಾವೇರಿ ತುಂಗಾ ಭದ್ರ ಇವೆಲ್ಲ ನದಿಗಳಿಗೆ ಇವತ್ತು ನಾವೇನಾದರೂ ಮಳೆಗಳ ಮಾರುತಗಳನ್ನೇ ಬದಲಾವಣೆ ಮಾಡಿ ದೇಶದಲ್ಲಿ ಮಳೆ ಬರುವಂತ ಮಾಡುವಂತ ಶಕ್ತಿ ನಮ್ಮ ಪಶ್ಚಿಮ ಘಟ್ಟಗಳಿಗಿದೆ ಹೀಗಾಗಿ ಇವತ್ತು ಕರ್ನಾಟಕ ರಾಜ್ಯ ಮಾಹಿತಿ ತಂತ್ರಜ್ಞಾನದಲ್ಲಿ ವಿಜ್ಞಾನದಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ನಮ್ಮಲ್ಲಿರುವಂತಹ ಮಾನವ ಸಂಪನ್ಮೂಲ ಇಡೀ ದೇಶದಲ್ಲಿ ಎಲ್ಲವೂ ಇಲ್ಲ ಅವೇನು ಐಟಿ ಎಕ್ಸ್ಪೋರ್ಟ್ ಮಾಡ್ತೀವಿ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಒಂದು ರಫ್ತು ಮಾಡುವಂತ ಸಾಮರ್ಥ್ಯ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇದೆ ಈಗ ಇವತ್ತು ನೋಡಿ ಈ ಭಾಗದ ನಮ್ಮ ಮಕ್ಕಳೆಲ್ಲ ಬೆಂಗಳೂರಿಗೆ ಹೋಗಿ ಇವತ್ತು ಅವರ ಕೌಶಲ್ಯ ಅವರ ಪರಿಣತಿ ಅವರೇನಿವತ್ತು ಯಾವ ರೀತಿಯಲ್ಲಿ ಬೆಳೆದಿದ್ದಾರೆ ಅಧ್ಯಯನ ಮಾಡಿದ್ದಾರೆ ಪ್ರತಿಭಾವಂತರಿದ್ದಾರೆ ಹೀಗಾಗಿ ಬೆಂಗಳೂರು ಐಟಿ ಬಿಟಿ ಕೇಂದ್ರ ಮತ್ತು ಇವತ್ತು ಆರೋಗ್ಯದ ಕೇಂದ್ರವನ್ನಾಗಿ ದೇಶ ವಿದೇಶಗಳಿಗೆ ಇವತ್ತು ಆಕರ್ಷಣೀಯ ಕೇಂದ್ರ ಆಗಿದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದ ನಮ್ಮ ಯುವಕರು ಹೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬಹುದಾಗಿದೆ ಇದಕ್ಕೆ ಆತ್ಮೀಯ ಬಂಧುಗಳೇ ನಮ್ಮ ಕರ್ನಾಟಕದ ಇದೊಂದು ಕೇವಲ ಹೆಸರಿಲ್ಲ ಇದು ಅದೊಂದು ಚೇತನ ಶಕ್ತಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೇವೆ ನಾವು ಇವತ್ತು ಅದೇ ರೀತಿಯಲ್ಲಿ ಕುವೆಂಪು ಹೇಳಿದ್ದು ನೀವೆಲ್ಲ ಕೇಳಿದಿರಿ ಹಾಗೆ ಧರ್ಮ ಸಾಹಿತ್ಯ ಸಂಸ್ಕೃತಿ ಮತ್ತು ಕಲೆಗಳ ಕಣಜ ಅಂತ ಹೇಳ್ಬೋದು ಹಿಂದೂ ಬೌದ್ಧ ಜೈನ ಕ್ರೈಸ್ತ ಇಸ್ಲಾಂ ಇತ್ಯಾದಿ ಇತ್ಯಾದಿ ಧರ್ಮಗಳ ಸಂಗಮ ಸ್ವಾಭಿಮಾನ ಸಜ್ಜನಿಕೆ ಸಮಭಾವಗಳ ಸಮುದಾಯ ಸಮೃದ್ಧ ನೆಲ ಜಲ ಕಾಡು ಕಡಲುಗಳ ನಿಸರ್ಗ ಹಚ್ಚ ಹಸಿರಿನ ಕಾಡು ಬೆಟ್ಟ ಮನಮೋಕ ಕಣಿವೆ ಹಿತಕರ ಜುಳು ಹರಿಯುವ ನದಿ ಧುಂಬಿಕುವ ಜಲಪಾತ ಅಲೆಗಳ ಕಡಲ ಕಡಲತೀರ ಅಗದಷ್ಟು ಸಿಗುವ ಖನಿಜ ಸಂಪತ್ತು ಇವೆಲ್ಲ ಭಾರತ ದೇಶದ ಕಲೆ ಶಿಲ್ಪ ಸಾಹಿತ್ಯ ಸಂಗೀತ ಧರ್ಮ ತತ್ವಶಾಸ್ತ್ರ ವಿಜ್ಞಾನ ಕೃಷಿ ಕೈಗಾರಿಕೆ ಮೊದಲಾದ ಕ್ಷೇತ್ರಗಳಲ್ಲಿ ಕರ್ನಾಟಕದ ಕೊಡುಗೆ ಅಮೋಘವಾದಂತಹ ಒಂದು ಕೊಡುಗೆ ಕೊಡುಗೆ ಇದೆ ಇಲ್ಲಿ ವಿಮಾನ ತಯಾರಿಕೆ ಮಾಡುವ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಆಗಿರಲಿ ಉಪಗ್ರಹಗಳನ್ನು ನಿಯಂತ್ರಿಸುವ ಬಹ್ಯಾಕಾಶ ನಿಯಂತ್ರಣ ಕೇಂದ್ರವೇ ಆಗಿರಲಿ ನಾಣ್ಯ ಮುದ್ರಣ ಘಟಕವಿರಲಿ ಅಥವಾ ಚುನಾವಣೆ ಮತದಾನದ ವೇಳೆ ಬಳಸುವಂತ ಒಂದು ಅರಿಸಲಾರದ ಶಾಹಿ ತಯಾರಿಸುವ ಕಾರ್ಖಾನೆ ಆಗಲಿ ರಾಷ್ಟ ಧ್ವಜ ತಯಾರಿಸುವ ಇವತ್ತು ಗದಗದ ಖಾದಿ ಗ್ರಾಮೋದ್ಯೋಗದ ಘಟಕವೇ ಇರಲಿ ಮಾಹಿತಿ ತಂತ್ರಜ್ಞಾನದ ಕಡಿಮೆಯಾಗಿರಲಿ ಇದೆಲ್ಲವೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕು ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತೇಳಿದ್ರೆ ಮಕ್ಕಳಿಗೆ ಇವತ್ತೇನು ಇತಿಹಾಸ ಇದೆ ಅದರ ಅರಿವಿರಬೇಕು ಯಾರು ಇತಿಹಾಸ ಅರಿಯದೇ ಇರುವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಹೀಗಾಗಿ ನಮ್ಮ ರಾಜ್ಯದ ಇತಿಹಾಸ ನೀವು ನೋಡಿದ್ರಿ ಹೇಳಿದ್ರೆ ಈ ರಾಜ್ಯದ ಬಗ್ಗೆ ನೀವು ಹೆಮ್ಮೆ ಪಡ್ತೀರಿ ಹೀಗಾಗಿ ನಮ್ಮ ಬೀದರ್ ಜಿಲ್ಲೆ ನೋಡ್ರಿ ಬೀದರ್ ಜಿಲ್ಲೆಯ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂತ ಹೇಳಿದ್ರೆ ಎರಡೂ ಸಂಸ್ಕೃತಿಯ ಒಂದು ಸಲಹೆ ಅಂತ ಹೇಳಿ ಹೇಳಬಹುದು ಇಲ್ಲಿ ಬರೀಶಾಹಿ ಇಲ್ಲಿ ಇವತ್ತು ಯಾವ ರೀತಿಯಲ್ಲಿ ಅವರು ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂಥದ್ದು ಕಲ್ಯಾಣ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂಥದ್ದು ಅದರ ಮುಖಾಂತರ ಇವತ್ತೇನು ವಚನ ಸಾಹಿತ್ಯ ಇದೆ ಪ್ರಜಾಪ್ರಭುತ್ವಕ್ಕೆ ಪರಿಕಲ್ಪನೆ ತಂದು ಕೊಡುವಂತಹ ಅನುಭವ ಮಂಟಪ ಈ ಅನುಭವ ಮಂಟಪದ ನಿರ್ಮಾಣ ಕಾರ್ಯ ನಡೀತಾ ಇದೆ ಸುಮಾರು ಏಳುನೂರ ನಲವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈಗೊಂದು ಕಾಮಗಾರಿ ಮುಗೀತು ಅಂತ ಹೇಳಿದ್ರೆ ಇವತ್ತು ಬೀದರ್ ಜಿಲ್ಲೆ ನಮ್ಮ ಜಿಲ್ಲೆ ಇವತ್ತು ಇಡೀ ದೇಶದಲ್ಲಿ ಅಷ್ಟೇ ಇಲ್ಲ ಜಗತ್ತಿನಲ್ಲಿ ಅತ್ಯಂತ ಇದೊಂದು ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗ್ತದೆ ಅದಕ್ಕೆ ನೀವೆಲ್ಲ ಸಾಕ್ಷಿ ಆಗ್ತೀರಿ ಅನ್ನುವಂಥ ಮಾತನ್ನು ನೀನು ಹೇಳಿಕೆ ಬಯಸ್ತಾ ಇಂತಹ ಒಂದು ಮೊಹಮ್ಮದ್ ಗವಾನ್ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯ ಗುರುನಾನಕ್ ದೇವರು ಗುರುನಾನಕ್ ಜಿರಾ ಏನಂತ ಹೇಳ್ತೇವೆ ಅವರು ಪಾದಾರ್ಪಣೆ ಮಾಡಿದಂತಹ ಪವಿತ್ರವಾದಂತಹ ಸ್ಥಳ ಇಲ್ಲಿ ಬೌದ್ಧ ಧರ್ಮೀಯರಿರ್ಬಹುದು ಇಲ್ಲಿರುವಂತ ಇನ್ನು ಅನೇಕ ಕ್ರೈಸ್ತ ಧರ್ಮೀಯರು ಇರಬಹುದು ಎಲ್ಲ ಧರ್ಮಗಳ ಸಮಾಗಮ ವಿವಿಧ ಏಕತೆ ಅಂತ ನಾವೇ ಹೇಳ್ತೀವಿ ಅದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಕಾಣಬಹುದು ಅದೇ ರೀತಿಯಲ್ಲಿ ವಿವಿಧ ಭಾಷೆಗಳು ಆಡುವ ಜನ ಇದ್ದಾರೆ ಇಲ್ಲಿ ಮರಾಠಿ ಇದೆ ಹಿಂದಿ ಇದೆ ಉರ್ದು ಇದೆ ತೆಲುಗು ಇದೆ ಇವೆಲ್ಲ ಭಾಷೆಗಳ ಮಧ್ಯದಲ್ಲಿಯೂ ನಮ್ಮ ಕನ್ನಡ ಬಹಳ ಗಟ್ಟಿಯಾಗಿದ್ದು ಊರಿದೆ ಅನ್ನುವಂತಹ ಒಂದು ಮಾತನ್ನು ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ ಇವತ್ತು ಅದಕ್ಕೆ ಬಂಧುಗಳೇ ಇವತ್ತಿರುವಂತಹ ವಿದ್ರಿ ಕಲೆಯು ಬಹುಮನಿಸುವ